ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಮೈಸೂರು ಮಸಾಲೆ ದೋಸಕ್ಕೆ ಬಳಸ್ತಕ್ಕಂಥ ಒಂದು ಕೆಂಪು ಚಟ್ನಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ನಮ್ಮ ಕಡೆ ಈ ರೀತಿ ಮಸಾಲೆ ದೋಸೆಗೆ ಕೆಂಪು ಚಟ್ನಿ ಬಳಸೋದು ಸ್ವಲ್ಪ ಕಡಿಮೆ, ಆದರೆ ಮೈಸೂರು ಮೈಸೂರು ಮಸಾಲೆ ದೋಸೆಗೆ ಈ ಕೆಂಪು ಚಟ್ನಿ ಅವಶ್ಯಕತೆ ಭಾಳ ಇರ್ತದೆ. ಹಾಗೆ ಇದನ್ನು ಮಾಡೋದು ಕೂಡ ಭಾಳ ಸರಳ ಅದ. ನಾನಿಲ್ಲಿ ಒಂದು ಬೌಲ್ ಒಳಗೆ ಒಂದು ಹತ್ತರಿಂದ ಹನ್ನೆರಡು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೆ. ಅದನ್ನು ಒಂದು ಕುದಿ ಕುದಿಸಿಟ್ಕೊಂಡಿದ್ದೆ. ನಿಮಗೆ ಟೈಮ್ ಇಲ್ಲ ಅಂತಂದರೆ ಒಂದು ಹತ್ತು ನಿಮಿಷ ಬಿಸಿನೀರೊಳಗೆ ಹಾಕಿ ಈ ರೀತಿ ಮಾಡಿಟ್ಕೊಳ್ಳಿ, ಅಂದರೆ ಮೆತ್ತಗಾಗ್ತದೆ. ಒಂದು ಕಾಲು ಕಪ್ ಆಗುವಷ್ಟು ಪುಟಾಣಿ ಅಥವಾ ಹುರುಗಡ್ಲೆ ತೊಗೊಂಡಿದ್ದೆ. ಒಂದು ಸ್ಪೂನ್ ಆಗುವಷ್ಟು ಈರುಳ್ಳಿ ತೊಗೊಂಡಿದ್ದೀನಿ. ಹಾಗೆ ಧನಿಯಾ ಒಂದು ಅರ್ಧ ಸ್ಪೂನ್ ಕ ಧನಿಯಾ ತೊಗೊಂಡಿದ್ದೀನಿ. ಹಾಗೆ ಒಂದು ಗಡ್ಡೆ ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದೆ. ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಚಟ್ನಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಕಡ್ಡಿ ಕರಿಬೇವನ್ನ ಇಲ್ಲಿ ಸೇರಿಸ್ಕೊಳ್ಬೇಕಾಗ್ತದೆ. ಇಷ್ಟಿದ್ರೆ ಮೈಸೂರು ಮಸಾಲ ದೋಸೆಗೆ ಬೇಕಾದಂಥ ಚಟ್ನಿ ಆರಾಮಾಗಿ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು ಜಾರ್ ತೊಗೊಂಡಿದ್ದೆ. ಜಾರಿಗೆ ನಾನು ಒಂದು ಕುದಿ ಕುದಿಸಿಟ್ಟಿರ್ತಕ್ಕಂಥ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳ್ತಿದ್ದೀನಿ. ನೋಡಿಕೊಂಡು ನಿಮ್ಮ ಕ್ವಾಂಟಿಟಿ ನಿಮಗೆ ಎಷ್ಟು ಬೇಕು ಚಟ್ನಿ ಕ್ವಾಂಟಿಟಿ ನೋಡಿಕೊಂಡು ಹಾಕ್ಕೊಳ್ಳಿ. ಈ ರೀತಿ ಕುದಿಸಿ ನಾವು ಮೆಣಸಿನ್ಕಾಯಿನ ತೊಗೊಳೋದ್ರಿಂದ ಅದರಲ್ಲಿರ್ತಕ್ಕಂಥ ಬೀಜ ಎಲ್ಲ ನುಣ್ಣಗಾಗ್ಬಿಡ್ತದೆ. ಹಾಗಾಗಿ ಕುದಿಸಿ ತೊಗೊಂಡಿದ್ದೀನಿ. ನೀವು ಬೇಡ ಅಂತಂದರೆ ಒಂದು ಹತ್ತು ನಿಮಿಷ ಬಿಸಿನೀರೊಳಗೆ ನೆನೆಸಿಟ್ರಿ. ಹಾಗೆ ಒಂದಿಷ್ಟು ಕರಿಬೇವು ಹಾಕ್ಕೊಂಡಿದ್ದೀನಿ. ಮೊದಲೇ ತೋರಿಸಿರೋ ಹಾಗೆ ಒಂದು ಕಾಲು ಕಪ್ ಆಗುವಷ್ಟು ಪುಟಾಣಿ ಅಥವಾ ಹುರುಗಡ್ಲೆ ಸೇರಿಸ್ಕೊಂಡಿದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ, ಹಾಗೆ ಒಂದು ಗಡ್ಡೆ ಬೆಳ್ಳುಳ್ಳಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಧನಿಯಾ ಕಾಳು ನಾನು ಆಗಲೇ ತೋರಿಸಿದ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಇದನ್ನ ಇದಕ್ಕೆ ಹಾಕ್ಕೊಳ್ತಿದ್ದೀನಿ. ನೋಡಿ, ಒಂದು ಸ್ಪೂನ್ ಆಗುವಷ್ಟು ಇಲ್ಲಿ ಈರುಳ್ಳಿನ ಸೇರಿಸ್ಕೊಂಡಿದ್ದೀನಿ. ನಿಮಗೆ ಈರುಳ್ಳಿ ಬೇಡ ಅಂತಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಈರುಳ್ಳಿ ಹಾಗೆ ಬೆಳ್ಳುಳ್ಳಿ ಬೇಡ ಅಂತಂದರೆ ಒಂದು ಸ್ವಲ್ಪ ಇಂಗು ಕೂಡ ಹಾಕ್ಕೊಳ್ಬೋದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕು. ಇದನ್ನು ನಾವು ಎಷ್ಟು ನುಣ್ಣಗೆ ರುಬ್ಕೊಳ್ತೀವೋ ಅಷ್ಟು ಅಂದರೆ ಮಸಾಲೆ ದೋಸೆಗೆ ಹಚ್ಚೋಕೆ ಅನುಕೂಲ ಆಗ್ತದೆ. ಹಾಗಾಗಿ ಮೆಣಸಿನ್ಕಾಯಿನ ನೀವು ಒಂದು ಸ್ವಲ್ಪ ಕುದಿಸ್ಬಿಟ್ಟೆ ಹಾಕ್ಕೊಳ್ಳಿ. ನೋಡಿ, ಈಗ ರುಬ್ಕೊಂಡು ಬಂದಿದ್ದೀನಿ. ನಾವು ಕುದಿಸಿರೋದ್ರಿಂದ ಹಸ್ ಬ್ಯಾಡಗಿ ಮೆಣಸಿನ್ಕಾಯಿನ ಕುದಿಸಿರೋದ್ರಿಂದ ಈ ರೀತಿ ಎಲ್ಲೂ ಸ್ವಲ್ಪನೂ ಬೀಜ ಇಲ್ಲದೆ ಹಾಗೆ ನೋಡಿ ಎಷ್ಟು ನುಣ್ಣಗಾಗದ. ಅಕಸ್ಮಾತ್ ನಾವು ಕುದಿಸಿಲ್ಲ, ಡೈರೆಕ್ಟಾಗಿ ಹಾಗೆ ಹಾಕ್ಕೊಳ್ತೀವಿ ಅಂತಂದ್ರೆ ಸ್ವಲ್ಪ ನಮಗೆ ಕಷ್ಟ ಆಗ್ತದೆ, ಬೀಜ ಹಾಗೆ ಉಳ್ಕೊಳ್ತದೆ. ಈಗ ಮ ಚಟ್ನಿ ರೆಡಿ ಆಗ್ಯದ, ಅದಕ್ಕೆ ಯಾವ ಒಗ್ಗರಣೆ ಹಾಕೋದು ಅವಶ್ಯಕತೆ ಇಲ್ಲ. ಈಗ ದೋಸೆ ಹಿಟ್ಟು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ತೊಂಡು ಹಾಕ್ಕೊಳ್ತಿದ್ದೀನಿ. ನಾರ್ಮಲಾಗಿ ನಾವು ದೋಸೆ ಯಾವ ರೀತಿ ಹಾಕ್ತೀವೋ ಅದೇ ರೀತಿ ಒಳಗೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಹಂಚನ್ನ ಸ್ವಲ್ಪ ರೆಡಿ ಮಾಡಿಕೊಂಡು ಈ ರೀತಿ ದೋಸೆ ಹಾಕ್ಕೊಳ್ಬೇಕಾಗ್ತದೆ. ಮಸಾಲೆ ದೋಸೆ ಹಾಕಬೇಕಾದಾಗ ಒಂದು ಸ್ವಲ್ಪ ತೆಳುವಾಗಿ ಹಾಕ್ಕೊಳ್ಳೋಣ, ಯಾಕಂದರೆ ಗರಿ ಗರಿಯಾಗಿ ಬೇಕು ಅಂತಂದರೆ ನಾವು ಮಸಾಲೆ ದೋಸೆನ ತೆಳುವಾಗಿ ಹಾಕ್ಕೊಳ್ಬೇಕು. ಇಲ್ಲ ಅಂತಂದರೆ ಸ್ವಲ್ಪ ಗರಿ ಗರಿಯಾಗಿ ಬರೋದು ಕಡಿಮೆ. ನಿಮ್ಮ ಇಷ್ಟ, ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಹಾಕ್ಕೊಳ್ಳಿ. ಹಾಕಿದ ತಕ್ಷಣ ನಾವು ಇಲ್ಲಿ ಚಟ್ನಿ ಹಾಕ್ಕೊಳ್ಬಾರ್ದು. ಸ್ವಲ್ಪ ಮೇಲ್ಗಡೆ ಇರ್ತಕ್ಕಂಥ ಹಿಟ್ಟು ಸ್ವಲ್ಪ ಡ್ರೈ ಆಗಬೇಕು, ಅಂದರೆ ಬೆಂದ್ಕೊಳ್ಬೇಕು, ಆಗ ನಾವು ಚಟ್ನಿ ಹಾಕ್ಕೊಳ್ಬೇಕು. ಯಾಕಂದರೆ ಸ್ಪ್ರೆಡ್ ಮಾಡೋಕೆ ಅನುಕೂಲ ಆಗೋ ರೀತಿ ಒಳಗೆ ಈ ರೀತಿ ಬೇಯಿಸ್ಕೊಳ್ಳಿ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ದೋಸೆ ಬೇಯ್ದಾದ್ಮೇಲೆ ಮೇಲ್ಗಡೆ ಹಸಿ ಹಿಟ್ಟೆಲ್ಲ ಆರು ಹೋದ್ಮೇಲೆ ನಾವು ಈ ರೀತಿ ನಾವು ಮಾಡಿರ್ತಕ್ಕಂಥ ಒಂದು ಕೆಂಪು ಚಟ್ನಿನ ಹಾಕ್ಕೊಂಡು ಅದ್ರ ಮೇಲ್ಗಡೆ ಎಣ್ಣೆ ಹಾಕ್ಕೊಳ್ಳಿ. ಅಂದರೆ ನಾವು ಮಾಡಿದ ತಕ್ಷಣ ಒಗ್ಗರಣೆ ಹಾಕ್ಕೊಳಕ್ಕೆ ಹೋಗಬಾರ್ದು. ಈ ರೀತಿ ಹಾಕ್ಕೊಂಡು ಅದ್ರ ಮೇಲ್ಗಡೆ ನಿಮ್ಗೆ ಎಷ್ಟು ಬೇಕೋ ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಹಾಕ್ಕೊಂಡು ಈಗ ಅದನ್ನು ನಿಧಾನವಾಗಿ ಸ್ಪ್ರೆಡ್ ಮಾಡಿ. ಈ ರೀತಿ ನಿಮಗೆ ಸ್ಪ್ರೆಡ್ ಮಾಡೋಕ್ಕೆ ಬೇಕು ಅಂತಂದರೆ, ಸ್ಪ್ರೆಡ್ ಮಾಡಬೇಕು ಅಂತಂದರೆ ಮೇಲ್ಗಡೆ ದೋಸೆ ಹಿಟ್ಟೆಲ್ಲ ಕಂಪ್ಲೀಟಾಗಿ ಬೆಂದ್ಕೊಂಡಿರಬೇಕು. ಅಂದಾಗ ಮಾತ್ರ ನಮ್ಗೆ ಈ ರೀತಿ ಸ್ಪ್ರೆಡ್ ಮಾಡೋಕೆ ಅನುಕೂಲ ಆಗ್ತದೆ. ಇಲ್ಲ ಅಂತಂದರೆ ದೋಸೆ ಆ ಒಂದು ಚಟ್ನಿನ ಸ್ಪ್ರೆಡ್ ಮಾಡೋದ್ರೊಳಗೆ ಕಿತ್ಕೊಂಡು ಬರ್ತದೆ. ಹಾಗಾಗಿ ಒಂದು ಹದದೊಳಗೆ ಬೆಂದ್ಕೊಂಡಿರಬೇಕು ನಮ್ಗೆ ದೋಸೆ. ಅಲ್ಲಿವರೆಗೂ ವೇಟ್ ಮಾಡಿ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ದೋಸೆ ಬೆಂದಾದಮೇಲೆ ಈ ರೀತಿ ಚಟ್ನಿ ಹಾಕ್ಕೊಂಡು ಅದ್ರ ಮೇಲ್ಗಡೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು ನಿಧಾನವಾಗಿ ಈ ರೀತಿ ನಿಮಗೆ ಚಟ್ನಿ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ನಿಧಾನವಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಹಾಗೆ ಸ್ಪ್ರೆಡ್ ಆದ ತಕ್ಷಣ ನೀವು ದೋಸೆನ ತೆಗಿಯೋಕೆ ಹೋಗಬಾರ್ದು, ಯಾಕಂದರೆ ಇನ್ನೂ ಬೆಂದ್ಕೊಂಡಿರಲ್ಲ. ಹಾಗಾಗಿ ಈ ರೀತಿ ಎಣ್ಣೆ ಅಥವಾ ತುಪ್ಪ ಹಾಕಾದ್ಮೇಲೆ ನಾವು ಚಟ್ನಿಗೆ ಒಗ್ಗರಣೆ ಹಾಕಿರೋದಿಲ್ಲ. ಈ ರೀತಿ ಹಾಕ್ಕೊಂಡು ನಿಧಾನವಾಗಿ ಮೀಡಿಯಮ್ ಫ್ಲೇಮ್ ಒಳಗೆ ಬೇಯಿಸ್ಕೊಂಡಾಗ ಚಟ್ನಿ ಆ ಎಣ್ಣೆ ಜೊತೆ ಕಂಪ್ಲೀಟಾಗಿ ಬೆಂದ್ಕೊಳ್ತದೆ. ಅಂದರೆ ಸ್ವಲ್ಪನೂ ಹಸಿ ವಾಸನೆ ಇಲ್ಲದೆ ಇರೋ ರೀತಿ ಒಳಗೆ ಬೆಂದ್ಕೊಳ್ತದೆ. ಧಾರಾಳವಾಗಿ ಎಷ್ಟು ಬೇಕು ನಿಮಗೆ ಇಂಟ್ರೆಸ್ಟ್ ಇತ್ತು ಅಂತಂದರೆ ಎಣ್ಣೆ ಜಾಸ್ತಿ ಹಾಕ್ಕೊಳ್ಳಿ. ಇಂಟ್ರೆಸ್ಟ್ ಇಲ್ಲ ನಮಗೆ ಎಣ್ಣೆ ಅಥವಾ ತುಪ್ಪದ್ದು ಅಂತಂದರೆ ಡ್ರೈ ಆಗಿ ಕೂಡ ಅದು ಬೆಂದ್ಕೊಳ್ತದೆ. ಸ್ವಲ್ಪ ಹಾಕ್ಕೊಂಡ್ರೆ ಸಾಕು ಎಣ್ಣೆನ. ಈ ರೀತಿ ಹಾಕ್ಕೊಂಡು ಕಂಪ್ಲೀಟಾಗಿ ದೋಸೆ ತುಂಬ ಚಟ್ನಿನ ನಾವು ಸ್ಪ್ರೆಡ್ ಮಾಡ್ಕೊಂಡು ಬಿಡೋಣ. ನೋಡಿ, ಈಗ ಮೀಡಿಯಮ್ ಫ್ಲೇಮ್ ಒಳಗೆ ಚಟ್ನಿ ಆ ದೋಸೆ ಜೊತೆಗೆ ಆ ಎಣ್ಣೆ ಜೊತೆಗೆ ಕಂಪ್ಲೀಟಾಗಿ ಬೆಂದ್ಕೊಂಡಿರ್ತದೆ. ನಿಮ್ಗೆ ಇಷ್ಟೇ ಬೇಕು ಸಾಕು ನಮಗೆ ಅಂತಂದರೆ ತಗೊಳ್ಬೋದು, ಅಥವಾ ಬೇಡ ಅಂತಂದರೆ ನಾನಿಲ್ಲಿ ನಾರ್ಮಲಾಗಿ ಮಸಾಲ ದೋಸೆಗೆ ಯಾವ ರೀತಿ ಆಲೂಗಡ್ಡೆ ಪಲ್ಯನ ಸ್ಟಫ್ ಮಾಡಿಕೊಡ್ತಾರಲ್ಲ ಆ ರೀತಿ ರೆಡಿ ಮಾಡಿಟ್ಕೊಂಡಿರ್ತಕ್ಕಂಥ ಆಲೂಗಡ್ಡೆ ಪಲ್ಯನ ಈ ರೀತಿ ಹಾಕ್ಕೊಳ್ತಿದ್ದೀನಿ. ಈ ರೀತಿ ಹಾಕ್ಕೊಂಡಾದ್ಮೇಲೆ ನಾವು ದೋಸೆ ತೆಗೆದು ಬಿಡೋಣ. ಯಾಕಂದ್ರೆ ಪಲ್ಯ ಹಾಕಾದ್ಮೇಲೆ ನಾವು ದೋಸೆನ ಬೇಯಿಸ್ಕೊಳ್ಳೋ ಅವಶ್ಯಕತೆ ಇರೋಗಿಲ್ಲ. ಹಾಗಾಗಿ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಗರಿ ಗರಿಯಾಗಿರ್ತಕ್ಕಂಥ ದೋಸೆ ಮಾಡಿಕೊಂಡು ಅದರ ಮೇಲ್ಗಡೆ ಕೆಂಪು ಚಟ್ನಿ ಹಾಕ್ಕೊಂಡ್ರೆ ಮೈಸೂರು ಮಸಾಲೆ ದೋಸೆ ಪರ್ಫೆಕ್ಟಾಗಿ ರೆಡಿ ಆಗಿ ಆಗಿರ್ತದೆ. I hope ಇವತ್ತಿನ ಮೈಸೂರು ಮಸಾಲೆ ದೋಸೆಗೆ ಬಳಸ್ತಕ್ಕಂಥ ಕೆಂಪು ಚಟ್ನಿ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.